ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಈಗ ಯಾಕೆ ಈ ಒಂದು ಇಂಟ್ರಡಕ್ಷನ್ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನೋಡಿ ನೀವಲ್ಲಿ ನೋಡ್ತಾ ಇದ್ದೀರಾ, ಎಡಿಟ್ ಮಾಡ್ತಾ ಕೂತಿದ್ದೀನಿ. ಸೊ ಯಾವ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮೂರು ಹುಗ್ಗೆದಿಂದ ಶುರು ಮಾಡಿ ನೂರು, ಕೊಳ್ಳೇಗಾಲ, ಮತ್ತು ಅಲ್ಲಿಂದ ಬಿಳಿಗಿರಿ ರಂಗನಾಥನ ಬೆಟ್ಟ ಮತ್ತು ಕೆ ಗುಡಿ ಇದೆಲ್ಲ ಮುಗಿಸ್ಕೊಂಡು ಬರೋ ವೀಡಿಯೋನ ಎಡಿಟ್ ಮಾಡ್ತಾ ಕೂತಿದ್ದೆ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಾಯಿತು ಅಂತಂದರೆ, ನಮ್ಮ ಗೋಪುರದಲ್ಲಿ ಈ ನಾವೇನು ಮಾತಾಡಿರ್ತೀವೋ ಆಡಿಯೋ ಒಂದೊಂದು ಸಲ ಕ್ಯಾಪ್ಚರೇ ಆಗಿರಲ್ಲ, ಹ್ಯಾಂಗ್ ಆಗುತ್ತೆ ಮತ್ತು ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಾಗುತ್ತೆ. ಸೊ ಆ ಪ್ರಾಬ್ಲಮ್ ಇದರಲ್ಲಿ ಆಗಿದೆ. ಕೆಲವೊಂದು ಫುಟೇಜಸ್ಗಳಲ್ಲಿ ಆಡಿಯೋನೇ ಬಂದಿಲ್ಲ. ಸೊ ಹಂಗೋ ಹಿಂಗೋ ಮೇಕಪ್ ಮಾಡಿ ವೀಡಿಯೋನ ಎಡಿಟ್ ಮಾಡಿದ್ದೀನಿ. ಸೊ ಅದಕ್ಕೆ ಇಂಟ್ರಡಕ್ಷನ್ ವೀಡಿಯೋ ಇದನ್ನು ಹಾಕ್ತಾಯಿದ್ದೀನಿ. ಬಟ್ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ, ಫಾರೆಸ್ಟ್ ವೀಡಿಯೋ ಒಳ್ಳೆ ಕಾಡಿನ ಸಂಪತ್ತಲ್ಲಿ ಹೋಗೋಂಥ ವೀಡಿಯೋ ಒಳ್ಳೆ ಕಿಕ್ ಕೊಡುತ್ತೆ. ಸೊ ನೀವು ಅದರಲ್ಲಿ ಆಡಿಯೋ ಕ್ವಾಲಿಟಿ ಇಲ್ಲ ಅಂಥೇಳಿ ಸ್ಕಿಪ್ ಮಾಡಿಬಿಡ್ಬಾರ್ದು ಅಂಥೇಳಿ ಮೊದಲೇ ಇಂಟ್ರಡಕ್ಷನ್ ವೀಡಿಯೋ ಹಾಕಿದ್ದೀನಿ. ಸೊ ನೋಡಿ, ಸ್ವಲ್ಪ ಆಡಿಯೋ ಕಮ್ಮಿ ಇದೆ, ಆದರೆ ಹೆಡ್ಫೋನ್ ಹಾಕೊಂಡು ನೋಡ್ತು ಅಂತಂದರೆ ಕ್ಲೀನಾಗಿ ಕೇಳಿಸುತ್ತೆ, ಆಯಿತಾ? ಇಷ್ಟು ಹೇಳ್ತಾ ಸೊ ಬನ್ನಿ ಮೋಟೋ ಬ್ಲಾಗ್ ಒಳಗಡೆ ಜಾಯ್ನ್ ಆಗಿಬಿಡೋಣ.
ಸರಿ ನೋಡುವ, ಬಾಯ್ ಕುಟ್ಟಣ್ಣ, ಬಾಯ್. ಹಾಂ ಓಕೆ, ನಮಸ್ಕಾರ KKS ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಊರಿಗೆ ಬಂದು ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ನಾನು ಮತ್ತು ಪೃಥ್ವಿ. ಹ್ಞೂ ಪೃಥ್ವಿ, ಸರಿ ಕಣ. ನಮ್ಮೂರ ಬಸ್ ಸ್ಟ್ಯಾಂಡು, ನಮ್ಮೂರ ಸ್ಕೂಲು. ಟೈಮ್ ಎಕ್ಸಾಕ್ಟಾಗಿ 11:45 ಆಗಿದೆ ಇವಾಗ. ATM ATM ಪೃಥ್ವಿ ಅದು? ಓಹೋ ನೋಡಿ, ಇಲ್ಲಿ ನಮ್ಮೂರಲ್ಲಿ ಲಾಡ್ಜ್ ಇದೆ, ಮಾರುತಿ ಲಾಡ್ಜು. ಸೊ ಬಂದರೆ ಉಳ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಶಿವಸಮುದ್ರ ಕೊಟ್ಟಪ್ಪ. ಊರಲ್ಲಿ ನೀರಿಲ್ಲ, ಬರಗಾಲ ಬರ್ತೈತೆ, ಟೈಮ್ ಮಳೆ ಆಗಿಲ್ಲ, ಹಂಗಾಗಿ ಈಗ ಆನಾಯ್ತು ನೋಡಪ್ಪ. ನಮ್ಮ ಗೋಪುರದ್ದು ಇದೊಂದು ಸಮಸ್ಯೆ, ಯಾವುದೇ ಗೋಪುರ ತಗೊಳ್ಳಿ ಅದರದ್ದು ಹ್ಯಾಂಗ್ ಆಗೋ ಬುದ್ಧಿ ಮಾತ್ರ ಯಾವುದು ಬಿಡಲ್ಲ. ಸೊ ಈಗ ನಮ್ಮೂರನ್ನೆಲ್ಲ ದಾಟ್ಕೊಂಡು ಕಾಡಿಗೆ ಬಂದಿದ್ದೀನಿ ಈಗ. ನಾಲ್ ರೋಡಿಗೆ ಬಂದು ತಲುಪಿದ್ವಿ. ಇದು ಇನ್ನೊಂದು ರೂಟು. ನಾವು ಯೂಶ್ವಲಿ ಬರೋದು ಇದೇ ರೂಟಲ್ಲೇ ನಮ್ಮೂರಿಗೆ. ಬಟ್ ಆದರೆ ನೀವು ಹಳೆ ಬ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಆ ಬ್ಲಾಗಲ್ಲಿ ನಾವು ರಾಮಾಪುರದಿಂದ ಸೀದಾ ಇನ್ನೊಂದು ರೂಟನ್ನು ತಗೊಂಡೋಗಿದ್ವಿ. ಸೊ ಎರಡೂ ರೂಟಲ್ಲೂ ಹೋಗ್ಬೋದು, ಬಟ್ ಸ್ಟಿಲ್ ಇದು ನಮ್ಗೆ ಯಾವಾಗಲೂ ಕಂಫರ್ಟಬಲ್ ಆಗಿರುತ್ತೆ.
ಹೆಂಗಿದೆ ನೋಡಿ ರೋಡ್. ಅಯ್ಯೋ ದೇವ್ರೇ,
ಅಂತ ಲಾರಿನೇ ಉತ್ಸವ ಪಸ್ಸು ಅಂತ.
ಅಲ್ವಾ? ಲಾರಿನೇ ಉತ್ಸವ ಪುತ್ಸವ ಅಂತ ಅದೇ. ಕಬಡಪ್ಪ. ಇವಾಗ 12:30, ಈಗ ರಾಮಾಪುರಕ್ಕೆ ಬಂದು ಜಾಯ್ನ್ ಆಗಿದ್ದೀನಿ. ಸೊ ರೈಟ್ ತಗೊಂಡ್ರೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತೆ, ರೈಟ್ ಹೋದರೆ ಕೊಳ್ಳೇಗಾಲ ಹೋಗುತ್ತೆ. ನಾವು ಊರಿಗೆ ಹೋಗಿದ್ದು ಈ ರೂಟಲ್ಲಿ. ಸೊ ಹಿಂಗೋದ್ರೂ ಕೂಡ ಊರಿಗೆ ಹೋಗುತ್ತೆ. ಹನೂರ್ಗೆ ಎಂಟ್ರಿ ಅದೇ 12 ಗಂಟೆ 47 ನಿಮಿಷ. ಹಬ್ಬ 1 ಅವರ್ಗೆ ಬಂದಿದ್ದೀನಿ, ಪರವಾಗಿಲ್ಲ ಊರಿಂದ ಇಲ್ಲಿಗೆ. ಹಾಂ ನೋಡಿ, ಇದೆ ನಮ್ಮ ಹನೂರಿನ ಬಸ್ ಸ್ಟ್ಯಾಂಡ್. ಅಯ್ಯಪ್ಪ, ಟೈಮ್ ಎಕ್ಸಾಕ್ಟಾಗಿ 1:15 ಗಂಟೆ ಕೊಳ್ಳೇಗಾಲಕ್ಕೆ ಬಂದು ರೀಚ್ ಆಗಿದ್ದೀವಿ ಈಗ. ಈಗ ನಮ್ಮ ಪಯಣ ಬಿಳಿಗಿರಿ ರಂಗನಾಥನ ಬೆಟ್ಟ
ರೈಟ್ ರೈಟ್.
ಜೈ ಅಂತ. ಅಲ್ಲಿ ಮಧ್ಯದಲ್ಲಿ ಒಂದು ಸ್ಟಾಪ್ ಹಾಕ್ಬಿಟ್ಟು ಆಮೇಲೆ ಹೋಗೋಣ.
ಹಾಂ,
ಸೊ ಕೊಳ್ಳೇಗಾಲದಿಂದ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ಬೇಕು ಅಂತಂದರೆ ಯೂಶ್ವಲಿ ಯಳಂದೂರು ರೂಟ್ ತಗೊಂತೀವಿ. ಯಳಂದೂರು ರೂಟ್ ಮೇಲೆ ಹೋಗ್ಬೇಕು ಅಂತಲೂ ಏನಿಲ್ಲ. ಸೊ ಹಿಂಗೆ ಹೋಗ್ಬೋದು. ಇಲ್ಲಿಂದ ಗೌಡಹಳ್ಳಿ, ಗೌಡಹಳ್ಳಿಯಿಂದ ಒಳಗಡೆ ಒಳಗಡೆ ತಗೊಂಡ್ರೆ ಸೀದಾ ನಮಗೆ BR ಹಿಲ್ಸ್ಗೆ ಹೋಗೋಂಥ ಗೇಟ್ ಇದೆಯಲ್ಲ, ಫಾರೆಸ್ಟ್ ಗೇಟು, ಅಲ್ಲಿಗೆ ಕರ್ಕೊಂಡೋಗಿ ಜಾಯಿನ್ ಮಾಡುತ್ತೆ. ಸೊ ಈಗ ಆ ರೂಟಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಪ್ರಾಪರ್ ಹಳ್ಳಿ ವೈಬ್ಸು ನಮಗೆ. ಇದು ಕುನಗಳ್ಳಿ ಅಂತ ಅಂದ್ಬಿಟ್ಟು.
ಸಮಾಚಾರ ಬ್ರೋ? ಮೈಸೂರಿಂದ ಬಂದ್ರ ಕಾಲೇಜಿನ ಬಿಟ್ಟ ಊರಿಗೆ ಹೋಗಿದ್ರಾ?
ಇಲ್ಲ ಇಲ್ಲ ಇಲ್ಲ, ಊರಿಂದ ಬಂದೆ. ನೀವು ಆರಾಮ?
ನಾವು ಆರಾಮ್ ಬ್ರೋ.
ನೀವು ಇಲ್ಲೇ ಸುರಪುರನ? ಇಲ್ಲಿ ಯಾವುದು ಬನ್ನಿ ಸರ್ಗೆನಾ?
ಇಲ್ಲೇ ಬನ್ನಿ ಸರ್ ಬ್ರೋ. ಬನ್ನಿ ಸರ್ ಬ್ರೋ.
ಹ್ಞೂ ಗೊತ್ತು ಗೊತ್ತು, ಅಲ್ಲೇನೆ BR hills ಹೋಗ್ತಾ ಇದ್ದೆ ಈಗ.
ಬೇರೆ ಸರ್.
ನೀವೇನು ಮಾಡ್ತಿರೋದು?
ನಾನು ಡಿಗ್ರಿ ಮಾಡ್ತಾಯಿದ್ದೀನಿ BCom ವಿದ್ಯಾವರ್ಧಕ.
okay, ಇಲ್ಲಿ ಇದೇ ಬರ್ತಕ್ಕಲ್ಲ ಮೈಸೂರ್ಲಾ?
ಈ ವರ್ಷ ಜಾಯ್ನ್ ಆಗಿದೆ.
ಚೆನ್ನಾಗಿ ಓದಿ. ಹಾಂ, thank you
ನೋಡಿ ಖುಷಿ ಆಯಿತು ನಿಮ್ಮನ್ನ ನೋಡ್ಬೇಕು ನೋಡಬೇಕು ಅಂತಿದೆ. ಖುಷಿ, thank you.
thank you, ಹುಷಾರು. ಹಾಂ ಸರಿ ಬ್ರೋ, ಬಾಯ್.
ಸರಿ ಬ್ರೋ, ಹುಷಾರಾಗಿ.
ಹ್ಞೂ ಹಾಂ ನೋಡಿ, ಆರಾಮಾಗಿ ಎಲ್ಲ ಕೂತವ್ರೆ, ಜನನೇ ಇಲ್ಲ. ಮಧ್ಯಾಹ್ನ ಬಿಸಿಲು ಬೇರೆ. ಅಜ್ಜಿ ತಾತ ಹಂಚು ರೆಡಿ ಮಾಡ್ಕೊತವ್ರೆ. ಎಸ್, ಇಲ್ಲಿ ಅನ್ಕೋತೀನಿ. ಅಣ್ಣ ಬೆಟ್ಟಕ್ಕೆ ಯಾವ ಕಡೆ? ಹಾಂ ಹಾಂ, ಇಲ್ಲೇ ಹಾಕವ್ರಲ್ಲ ಬೋರ್ಡೆ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ದಾರಿ. ಗೇಟ್ಗೆ ಹೋಗೋಕ್ಕಿಂತ ಮುಂಚೆ ಅಲ್ಲೋಗಿ ಊಟ ಮಾಡ್ಕೊಬಂದ್ಬಿಡೋಣ.
ತಾತ ಆಲ್ರೆಡಿ ಕೈ ತೋರಿಸ್ತಾರೆ ಆ ಕಡೆ ಹೋಗಿ.
ಹೌದಾ? ಬೆಟ್ಟಕ್ಕೆ ಇಲ್ಲಿ ನಾವು ಊಟಕ್ಕೆ ಹೋಯ್ತಾ ಇರೋದು, ಊಟ ಮಾಡ್ಕೊಂಡು ಮತ್ತೆ ಹೋಗೋಣ. ನೋಡಿ, ಇದೆ ಭಾಗ್ಯಶ್ರೀ ಮೆಸ್ ಅಂತ. ತೆಗಿ.
ಓಪನ್ ಇರುತ್ತಾ?
ಬೆಳಗ್ಗೆ ಶನಿವಾರ ಮತ್ತು ಭಾನುವಾರದಂದು ಮಾತ್ರನಾ? ಅಯ್ಯಯ್ಯೋ ಅಕ್ಕ, ಊಟ ಇದ್ದ ನೆನ್ನಿತ್ತ, ಇವತ್ತಿಲ್ಲ. ಅಯ್ಯಯ್ಯೋ, ಇಬ್ಬರಿಗೇನಾರು ಮಾಡ್ತಾರಾ?
ವಾ, ಇದರ ಈಗ ಇದರ ಕೇಳಿ ನೋಡು ಪೃಥ್ವಿ, ಇಬ್ರಿಗೆ ಊಟ ಇದೆಯಾ ಅಂತ. ಸುಮ್ಮನೆ if in case ಇದ್ದರೆ ಮಾಡ್ಕೊಂಟಾನ. ಇಬ್ಬರಿಗೆ ಅಣ್ಣ ಇದೆಯಾ, ಇಲ್ಲಿಗೆ ಬಂದ್ಬಿಟ್ವಿ ಅಂತನು ನೋಡ್ಕೊಂಡು ಹೋಗು. ನಾಯಿ ಇದ್ದು ಆ್ಯಕ್ಚುಲಿ ಇಲ್ಲಿ ಚೆನ್ನಾಗಿರುತ್ತೆ ತಿಂಡಿ ಊಟ ಅಥವಾ ಊಟ, ಬಟ್ ಆದರೆ ಶನಿವಾರ ಭಾನುವಾರ ಮಾತ್ರ. ನನಗಿದೊಂದು ಗೊತ್ತಿರಲಿಲ್ಲ. ಏನು Prithvi, any possibilities? No, negative. <laughs> ಸರಿ ಬಾ, ಮೇಲೆ ಹೋಗಿ ಮಾಡ್ಕೊಳೋಣ. ಆ್ಯಕ್ಚುಲಿ ಅಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೆ ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಹಿಂಗಾಗೋಯ್ತು. ದೇವಸ್ಥಾನ ಬೆಳಗ್ಗೆ 7ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಂಜೆ 4ರಿಂದ 8 ಗಂಟೆವರೆಗೆ ರಾತ್ರಿ.
ನಾನು ಹೆಚ್ಚು ಕಡಿಮೆ ವರ್ಷ ವರ್ಷ ಒಂದು ಸಲನಾದರೂ ಇಲ್ಲಿ ಕನ್ಫರ್ಮಾಗಿ ಬಂದೇ ಬರ್ತೀನಿ. ಸೊ ಈ ವರ್ಷವೂ ಅದೇ ರೀತಿ ಬಂದಿದ್ದೀನಿ. ಎಲ್ಲಿಗೆ ಅಂತಂದರೆ ಬಿಳಿಗಿರಿ ರಂಗನಾಥ ಬೆಟ್ಟಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಅದು ನಮ್ಮ ಜೋಗಿನ ಕರ್ಕೊಂಡು ಹೋಗ್ತಾ ಇರೋದು ನಾನು ಇದೇ ಫಸ್ಟು. ಅಂತಂದರೆ ಈ ವರ್ಷ ಅಷ್ಟು ಅದ್ಭುತವಾದ ಮಳೆ ಆಗಿಲ್ಲ, ಬಟ್ ಸ್ಟಿಲ್ ಇಲ್ಲೆಲ್ಲ ಚೆನ್ನಾಗಿ ಆಗಿರುತ್ತೆ. ಸೊ ಒಳ್ಳೆ ಕ್ಲೈಮೇಟ್ ಇರುತ್ತೆ. ಇದನ್ನು ನೋಡಿಕೊಂಡು ಇವಾಗ ಏನೇನು ಸಿಗುತ್ತೆ ಎತ್ತ ಅಂತ ಎಂಜಾಯ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಜೊತೆಗೆ ನೀವು ರೈಟಲ್ಲಿ ನೋಡ್ಬೋದು, ಆ ಹುಲ್ಲುಗಾವಲು ಬೆಳೆದಿದೆಯಲ್ಲ, ಅದು ಇನ್ನೂ ಅಟ್ರ್ಯಾಕ್ಟ್ ಮಾಡುತ್ತೆ. ಆನೆ ಲದ್ದಿ. ಆ್ಯಕ್ಚುಲಿ ಆನೆಗಳು ಇಲ್ಲಿ ಓಡಾಡೋ ಜಾಗ ಜಾಸ್ತಿ ಇದೆ ನೋಡಿ, ಇಲ್ಲಿ ಎಷ್ಟು ಆನೆ ಲದ್ದಿ ಐತೆ ಅಂತ. ಇದೊಂದು ಜಾಗ ಇದೆಯಲ್ಲ, ಇದು ಆಲ್ಮೋಸ್ಟ್ ಆನೆಗಳ ಅಡ್ಡ ಗಳಿದೆ ಅಂತಂದರೆ ಟೈಮ್ ಟೈಮ್ಗಿದೆ, ಎಲ್ಲ ಟೈಮ್ಗೂ ಸಿಗಲ್ಲ ಅನ್ಕೋತೀನಿ. ಫಿಕ್ಸ್ಡ್ ಟೈಮಲ್ಲಿ ಚಾಮರಾಜನಗರದಿಂದ ಮತ್ತು ಯಳಂದೂರಿಂದ ಮತ್ತು ಮೈಸೂರಿಂದನೂ ಬಸ್ ಇದೆ. ಬಸ್ಸು ತುಂಬ ನಿಧಾನ ಆಗ್ತಾ ಇದೆ.
ಕಲ್ಕಲ್ ಬೆಟ್ಟ. ಸೊ ಅದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ. ಈಗ ಅಲ್ಲಿಗೆ ನಾವು ಹೋಗ್ತೀವಿ. ಆ್ಯಕ್ಚುಲಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಅಂತಾರೆ ಈ ಸ್ಟ್ರೈಟ್ ರೋಡ್ ಏನಿದೆಯೋ ಅದು ಕ್ಲೀನಾಗಿ ಕಾಣಿಸುತ್ತೆ. ಏನು ಮಾಡ್ತವ್ರೆ? ಮೇ ಬಿ ಇಲ್ಲಿಯವರು ಅನ್ಸುತ್ತೆ ಇವರು. ಹಾಂ, ಇಲ್ಲಿಯವರು. ಇಲ್ಲಿ ಕಾಲನಿ ಇರುತ್ತಲ್ಲ, ಕಾಲನಿ ಅವ್ರು ಇರ್ತಾರೆ.
ಹಾಂ ಹಾಂ ಹಾಂ
ಪಾಯಿಂಟಲ್ಲಿ ಜಿಂಕೆಗಳು ಸಾವಿರಾರು ಜಿಂಕೆ ಸುಮ್ಮನೆ ಮಿತಿ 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 ಅಂತಿರ್ತವೆ. ಮತ್ತು ಕಾಡೆಮ್ಮೆ ಎರಡಕ್ಕೂ ಇದೊಂದು ಫೇವ್ರೆಟ್ ಸ್ಪಾಟು ನಾನು ನೋಡಿರೋಷ್ಟು ದಿನದಲ್ಲಿ. ಈಗ ಆ್ಯಕ್ಚುಲಿ ಮಧ್ಯಾಹ್ನ ಟೈಮ್ ಅಲ್ವಾ, ಎಲ್ಲ ಮಲಗಿರ್ತವೆ ಅನಿಸುತ್ತೆ.
ಸಂಜೆ ಟೈಮ್ ಮಾತ್ರ.
ಸಂಜೆಗೆ ಹೊರಗಡೆಗೆ ಬರ್ತವೆ ಮೇಯಕ್ಕೆ. ಇದು ನಿರ್ಮಿತ ಕೆರೆ, ಪ್ರಾಣಿಗಳಿಗೆ ಎಮರ್ಜೆನ್ಸಿ ನೀರಿಗೆ. ನನಗೆ ಇಷ್ಟ ಆಗೋ ಫೇವ್ರೆಟ್ ಸ್ಪಾಟ್ ಅಂದರೆ ಇದು, ಈ ಕ್ರಾಸು. ವಾವ್, ನಾನು ನೋಡ್ಕೊಂಡು ಏನೋ ಪ್ರಾಣಿಗಳು ಗುಂಪು ನಿಂತೈತೆ ಅನ್ಕೊಂಬಿಟ್ಟೆ. ಆಮೇಲೆ ನೋಡಿದಾಗ ಗೊತ್ತಾಯಿತು ಇಲ್ಲಿ ಲೋಕಲ್ ಅವರೇ ಅವ್ರವ್ರ ಹಸುಗಳನ್ನ ಮೇಯಿಸ್ತಾ ಇದ್ದಾರೆ ಅಂತ. ಮೀನು ಹಿಡಿತಾವ್ರೆ ಲೋಕಲ್ ಅವರು. <laughs> ಆ ಬಸ್ ಬರ್ತಾ ಇರೋದಕ್ಕೂ ಸ್ಪೀಡಾಗಿ ಬರ್ತಾವನ ಅಣ್ಣ, ನಿಧಾನಕ್ಕೆ ಬಾಣ.
ಅಣ್ಣ ಸೈಡ್ಗೆ ಬಂದ
ಫಾರೆಸ್ಟು ನೋಡಲಿಲ್ಲ ಅವರು.
ನೋಡಿದ್ರು.
ನೋಡಿದ್ರಾ? ಕೈ ತೋರಿಸಿದ್ರಾ?
ಹಾಂ
ಆರಾಮ ಒಂದಾಯಿತು.
ಯಾರು ಊಟ
ನಿಮ್ಮದು? ಇಲ್ಲ ಊಟ ಆಗಿಲ್ಲ, ಮಾಡಬೇಕು. ನಿಮ್ಮ ಇವಾಗ ಆಯಿತಾ?
ಮಾಡಿ ಊಟ ಇದೆ. ಏನೋ ಇದೆ ಕಣ ಹೋಗಿ.
ಎಷ್ಟೊತ್ತು ಟೈಮು ಇರುತ್ತಾ?
ಇಲ್ಲ ಇರುತ್ತೆ ಕಣ ಹೋಗಿ.
ಸರಿ, ಹಂಗಾರೆ ಅಲ್ಲಿಗೆ ಹೋಗ್ತೀವಿ. ನೀವು ಕೆಳಗಡೆ ಹೋಗ್ತಿದ್ರಾ?
ಊರಿಗೆ ಹೋಗ್ತಾ ಇದೆ ಸ್ವಲ್ಪ ಬ್ಯಾಂಕ್.
ಸರಿ ಅಣ್ಣ, thanks ಅಣ್ಣ, ಸಿಗೋದ. ಸೊ ಅವರು ಇಲ್ಲಿ BRS ಅವರೇನೆ. ಹೋದ ಸಲ ಬಂದಾಗ ಮಾತಾಡಿಸಿದ್ದೆ.
ಹ್ಞೂ
ಅಂದರೆ ಊರಿಗಿನ್ನ ಹೋಗೋಕ್ಕಿಂತ ಮುಂಚೆನೇ ಸಣ್ಣ ಸಣ್ಣ ಮನೆಗಳು ಎಷ್ಟು ಸ್ವಚ್ಛಂದವಾಗಿದೆ ನೋಡಿ. ಏಯ್
ಯಾವ ಹಂಗೆ ಬರ್ತಾನೆ?
ಗೂಬೆ ಗೂಬೆ ಥರ ಬತ್ತವನೆ.
ಹಾಂ, ಅದನ್ನೇ ಹೇಳಿದ್ದು, ಹಿಂಗೆ ಬರ್ತಾನೆ.
ಹಾಂ, ಅಲ್ಲ ಓಲಿ, ಇದೇನು ಸ್ಪೀಡ್ ಹೊಡಿಯೋ ಜಾಗನ ಇದು?
ಹಾಂ, ಫಾರೆಸ್ಟ್ ಏರಿಯಾ.
ಗೂಬೆಗಳು ಒಂದೇ ಸೆಕೆಂಡಲ್ಲಿ ಮೂಡೇ ಹಾಳು ಮಾಡ್ತಾರೆ.
ಹ್ಞೂ
ಇನ್ನು ಇದಕ್ಕೆಲ್ಲ ರೇಗಾಡಿದ್ರೆ ಜನ ನನಗೆ ಬೈತಾರೆ. ನಾನು ಮನುಷ್ಯ ತಾನೇ, ಹಿಂಗೆಲ್ಲ ಆಡಿದ್ರೆ ಮತ್ತೆ ಬೈದೆ ಇನ್ನೇನು ಮಾಡ್ತಾರೆ? ಬಂದು ಎಟ್ಟಿದ್ರೆ ಯಾರಿಗಪ್ಪ ತೊಂದರೆ?
5 ರೂಪಾಯಿ
ದಾಸೋಹ ಓಪನ್ ಇರುತ್ತಾ?
ಕ್ಲೋಸ್ ಆಗಿದೆ.
ಕ್ಲೋಸ್ ಆಗಿರುತ್ತಾ?
ಇವತ್ತು ಜನ ಅವರೇ.
ಎಲ್ಲಿ ಜಾಸ್ತಿ?
ಓ, ಮೊದಲ ಶ್ರಾವಣ ಬೇರೆ ಅಲ್ವಪ್ಪ, ಅದಕ್ಕೆ.
ಓ ನಿಜ, ಶ್ರಾವಣ ಮಾಸ ಶುರು ಆಗೈತೆ ಮೊನ್ನೆಯಿಂದ.
ಹಾಂ ಹ್ಞೂ
ಇದು ಮಾತ್ರ
ನೋಡು, ನಾವು ಬಂದ ರೋಡ್ ಕಾಣಿಸ್ತಾ ಅಲ್ಲಿ, ಅದೇ ನಾವು ಬಂದಿದ್ದು ರೋಡು.
ಅದಾ
ಹ್ಞೂ, ಅದೇ ನಾವು ಬಂದಿದ್ದು ರೋಡು.
ಟಾಪಿಗೆ ಬಂದಿದ್ದೀವಿ ನಾವು.
ಹ್ಞೂ, ನಿಂಗೆ ಇಡೀ ಫುಲ್ಲು ಹೋಲ್ ವ್ಯೂ ಕಾಣಿಸುತ್ತೆ ನೋಡಿ ಇಲ್ಲಿ.
ಓಹೋ. ಹ್ಞೂ
ಅದು ಡ್ಯಾಮ್ ಒಂದು. ಆ್ಯಕ್ಚುಲಿ ನಿಮಗೆ ಯಳಂದೂರಿಂದ ಬಂದರೆ ನೋಡಿ, ಅದು ನಾವು ಸ್ಕೂಲು ಬಂದಿದ್ದು ಗೊತ್ತಾಯ್ತಾ?
ಹ್ಞೂ ಹ್ಞೂ ಅದೇ ಅದೇ ಗೊತ್ತಾಯ್ತು.
ಆ ಸ್ಕೂಲಿಂದ ಒಂಚೂರು ಆ ಕಡೆಗೆ ಹೋಗಿದ್ದಿದ್ವಿ ನಾವು. ಹಿಂಗೆ ಬಂದ್ವಿ, ಒಂದು ಸ್ವಲ್ಪ ಆ ಕಡೆಗೆ ಹೋಗಿದ್ರೆ ಆ ಡ್ಯಾಮ್ ಇತ್ತು, ಆ ಹೋಟ್ಲಿತ್ತಲ್ಲ ಅದ್ರ ಹತ್ರನೇ.
ಹ್ಞೂ
ಹೋಗೋಣ,
ಇವು ಮಾತ್ರ ಅದ್ಭುತವಾಗಿದೆ.
ಕೇಳಂಗಿಲ್ಲ. ಬರ್ಬೇಕಾದ್ರೆ ಫೋಟೋ ತಗೊಳ್ಳೋಣ ಬಾ. ಏನಿಲ್ಲ. ಓಕೆ, ಬನ್ನಿ ದರ್ಶನ ಮಾಡ್ಕೊಂಬರೋಣ.
ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ಜನನೇ ಇಲ್ಲ ಇಲ್ಲಿ, ಆರಾಮಾಗಿ ಫ್ರೀಡಮ್ ಆಗಿದೆ. ಅದು ಸೋಮವಾರ ಬಂದಿದ್ದೀವಲ್ಲ, ಅದು ಪ್ಲಸ್ ಪಾಯಿಂಟು. ಪೃಥ್ವಿ, ನೀನು ಬಂದಾಗ ಹೆಂಗಿತ್ತು, ಈಗ ಹೆಂಗೆ ಏನು ಚೇಂಜಸ್ ಇದೆ?
ನಾನು ಬಂದಾಗ ಇದು ಯಾವುದು ಇರಲೇ ಇರಲಿಲ್ಲ.
ಫುಲ್ ಎಲ್ಲ ಚೇಂಜಸ್.
ಆಗ ತುಂಬ ಚಿಕ್ಕನು ಬಂದು ತುಂಬ ವರ್ಷ ಆಯ್ತು.
ಹಾಂ ಹ್ಞೂ ನೋಡು, ವೀಕ್ ಡೇಸಲ್ಲಿ ಬಂದರೆ ಇದೊಂದು ಅಡ್ವಾಂಟೇಜು, ಆರಾಮಾಗಿ ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೋದು.
ದೇವಸ್ಥಾನ ಎಷ್ಟು ವರ್ಷ ಆಯ್ತು ಹೊಸ್ದಾಗಿ?
ನನಗೆ ಅದರದ್ದು ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಸ್ಟಿಲ್ ಓಪನೇ ಇದೆ
ಅಂದರೆ ನಾನು ಬಂದು 10-12 ವರ್ಷ ಆಯಿತು.
ಅಲ್ಲ, ಇದೆಲ್ಲ ಓಪನ್. ನಾನು ಆವಾಗವಾಗ ಬರ್ತಾನೆ ಇರ್ತೀನಿ ಅನ್ಕೋ, ಓಪನೇ ಇರುತ್ತೆ.
ಹ್ಞೂ
ಬಾ ನೋಡೋಣ, ಫಸ್ಟ್ ಹೋಗಿ ಊಟ ಮಾಡಿಬಿಡೋಣ ಚಕ್ ಅಂತ. ಹೊರಗಡೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಪ್ರಸಾದ ಸವಿತಾ ಇದ್ದಾರೆ. ಹಿಂಗೆ ಫ್ರೀಯಾಗಿದ್ದರೆ ನಮಗೂ ಚಂದ ತಿನ್ನೋಕ್ಕೆ. ಬರ ಪೃಥ್ವಿ, ಹೋಗು ಹೋಗು ಹೋಗು.
ನಡೆ ಮುಂದೆ ನಡೆ ಮುಂದೆ.
ಹಾಂ ಹಾಂ, ದೇವರೇ ಕಾಪಾಡಪ್ಪ.
ಊಟ ಮಾಡಿ ಸಾ.
ಹ್ಞೂ ಅಣ್ಣ, ನಂದು ಉಗ್ಯ.
ಯಾವರು ಓಕೆ.
ಹ್ಞೂ, ಅಲ್ಲಿಂದ ಹುಡಿಕೊಂಡು ಹುಡಿಕೊಂಡು ಬಂದ್ವಿ, ಋಣ ಅಲ್ವಾ ಅನ್ನೋದು ಋಣ ಇಲ್ಲಿವರೆಗೂ ಕರ್ಕೊಂಬಂದೈತೆ.
ಋಣ ಅನ್ನದ ಮೇಲೆ ಬರ್ದಿದ್ದೀಗ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ನೋಡಿ ಮೇಲ್ಗಡೆ ಬಂದರೆ ಈ ಥರ ಕಾಣಿಸುತ್ತೆ. ಸೊ ನಾವು ಬಂದಿದ್ದ ರೋಡ್ ಈಗ ಯಾವುದು ಅಂತಂದರೆ, ಸೊ ಇಲ್ಲಿಂದ ಬಂದಿದ್ದು ನಾವು. ಸೊ ಅಲ್ಲೇನು ಕಾಣಿಸ್ತಾಯಿತ್ತೋ ಆ ಬೆಟ್ಟನೆಲ್ಲ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಬಂದಿದ್ದೀವಿ.
ಸೊ ಬಿಳಿಗಿರಿ ರಂಗನ ಬೆಟ್ಟ ದರ್ಶನ ಆಯಿತು. ರಂಗನಾಥ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಇವಾಗ ವಯ ಕೆ ಗುಡಿ ಮೇಲೆ ಹೋಗಿ ಚಾಮರಾಜನಗರ ಹೋಗ್ತೀವಿ. ಸೊ ಇದು ಇವತ್ತು ನಮ್ಮ ಪ್ಲ್ಯಾನ್. ಬೆಳಗಿನ ದರ್ಶನ ತುಂಬಾ ಚೆನ್ನಾಗಾಯಿತು. ಯಾಕೆ ಅಂತಂದರೆ ಇವತ್ತು ಮೊದಲ ಶ್ರಾವಣ ಸೋಮವಾರ.
ಹಾಗಾಗಿ ವೀಕೆಂಡ್ ಸಮರ ಇಲ್ಲ, ಬಂದಿರೋರೆಲ್ಲ ಭಕ್ತಿಪೂರ್ವಕವಾಗಿ ಬಂದಿದ್ದವ್ರೆ. ಸೊ ಅದೊಂಥರ ಡೀಸೆನ್ಸಿಯಾಗಿ ಎಂಡ್ ಆದಂಗೆ ಆಯಿತು ಅಲ್ವಾ?
ನಿಜ.
ಒಂಥರ ಏನೋ ಗಲಿಬಿಲಿ ಇಲ್ಲದೆ ಪೀಸಾಗಿದ್ದರು ಎಲ್ಲರೂ.
ಜನನೂ ಕಡಿಮೆ, ಏನಿಲ್ಲ, ಪೀಸಾಗಿ ಊಟ ಮಾಡಿದ್ವಿ,
ಊಟ ಒಳ್ಳೆ ಊಟ ಮಾಡ್ಕೊಂಡು ದರ್ಶನ ಮಾಡಿಕೊಂಡು ಆರಾಮಾಗಿ ಹೋಯ್ತಾ ಇದ್ವಿ.
ದರ್ಶನನೂ ಹಂಗೆ ಆಯಿತು.
ಎಂಥ ನೋಟ ಗೊತ್ತಾ ಇದು, ಎಷ್ಟು ವರ್ಷ ಆಗಿತ್ತು ಈ ಥರ ಹಸು ಹಾಲು ಕುಡಿಯೋದು ನೋಡಿ, ಅಂದರೆ ಹಸು ಜೊತೆ ಕರು ಹಾಲು ಕುಡಿಯೋದು ನೋಡಿ. <laughs> ಓರ್ಗರ ಸೂಪರ್.
ರೆಕಾರ್ಡ್ ಆಗುತ್ತೆ, ಒಂಚೂರು ಕಾಣಿಸುತ್ತೆ, ನಮ್ಗೆ ಗೊತ್ತಾಗುತ್ತೆ ಅದು ರೆಕಾರ್ಡ್ ಆಗುತ್ತೆ.
ನಿಮಗೆಲ್ಲ ಕಾಣ್ತಿರ್ತದೆ. ಹ್ಞೂ.
ಹಿಂಗೆ ಮಾತಾಡ್ತಾ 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 ಹೋಗೋದು. ನೀವು ಯಾವಾಗಲಾದ್ರು ನೆಟ್ವರ್ಕ್ ಸಿಕ್ಕಿದಾಗ ನೋಡಿ Kithadi Kiran ಅಂತ.
ಟೈಮ್ ಎಕ್ಸಾಕ್ಟಾಗಿ ಇವಾಗ 4:37.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.